Hi hello friends, welcome to my channel. Friends, ಇವತ್ತು ಲಾಂಗ್ ಹಾರಗಳ ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಯಾವ ಲಾಂಗ್ ಹಾರ ಇಷ್ಟ ಆಗುತ್ತೆ ಅನ್ನೋದು ಕಮೆಂಟ್ಸ್ ಮಾಡಿ. ಈಗ ತೋರಿಸ್ತಾ ಇರುವಂಥ ಲಾಂಗ್ ಹಾರ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಪೆಂಡೆಂಟ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವು ನೋಡ್ಬೋದು, ಮಹಾಲಕ್ಷ್ಮಿ ಪೆಂಡೆಂಟ್ ಅಂತ ಹೇಳ್ಬಿಟ್ಟು. ಈ ಒಂದು ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆದರೆ, ನೀವು ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ಫುಲ್ಲು ಡೀಟೇಲ್ಸು. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಕಡಿಮೆ ಗ್ರಾಮಲ್ಲಿ ಒಂದು ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು, ರೆಡಿಯಾಗಿದೆ. ಕೂಡಲೇ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಬನ್ನಿ, ಈ ಥರ ಡಬಲ್ ಲೇಯರ್ ಬಂದಿರುವಂತಹ ಲಾಂಗಹಾರ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ನೈನ್ ಒನ್ ಸಿಕ್ಸ್ ಅಂತಲೇ ಹೇಳ್ಬೋದು. ಸಿಲ್ವರಲ್ಲಿ ಮಾಡಿರೋದು, ಅಂದರೆ ಬೆಳ್ಳಿ ರೂಪದಲ್ಲಿ ಸಿಗ್ ಸಿಗುವಂತಹ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೇಯ್ನ್ ಕಾಂಟೆಂಟ್ ಬಂದು ನೀವು ನೋಡ್ಬೋದು, ಪೆಂಡೆಂಟ್ ಬಂದು ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ರೀತಿಯ ಒಂದು ಮುತ್ತಿನ ಲಾಂಗಾರ ನೀವು ನೋಡಿಲ್ಲ ಅಂದ್ಕೊತೀನಿ. ಇದು ಸಹ ಬೆಳ್ಳಿಲಿ ರೆಡಿ ಮಾಡಿರೋದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸೊ ಆನ್ಲೈನ್ ಮೂಲಕನೂ ಸಹ ನೀವು ಮಾಡಿಸ್ಬೋದು. ಇಲ್ಲ ನೀವು ಶಾಪ್ ಮಾಡ್ತೀವಿ ಅಂದರೆ ಆನ್ಲೈನ್ ಮೂಲಕ ಸೊ ನಿಮ್ಮ ಮನೆ ಒಂದು ವಿಳಾಸಕ್ಕೆ ತರಿಸ್ಕೊಬೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಸಿಂಪಲಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಕಲೆಕ್ಷನ್, ಮುತ್ತಿನ ಪೆಂಡೆಂಟ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಗುಂಡು ಟೈಪಲ್ಲಿ ಡಬಲ್ ಲೇಯರ್ ಕೊಟ್ಟಿದ್ದಾರೆ. ಸೊ ಸ್ಯಾರಿ ಮೇಲೆ ಈ ರೀತಿ ಒಂದು ಲಾಂಗಾರ ಹಾಕ್ಕೊಂಡ್ರೆ ಅಷ್ಟೇ ಸಾಕು, ಔಟ್ಲುಕ್ ತುಂಬ ಮುದ್ದಾಗಿರುತ್ತೆ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಇದು ಸಹ ಐದೂವರೆ ಗ್ರಾಮ್, ಮಿನಿಮಮ್ ಆರು ಗ್ರಾಮಲ್ಲಿ ಕಂಪ್ಲೀಟ್ ಆಗಿರುವಂತಹ ಲಾಂಗಾರ, ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ. ಮಿಸ್ ಮಾಡಬೇಡಿ, ಒಂದು ಸಲ ಹೋಗಿ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ.